ಏನ್ ಗೊತ್ತಾ, ಇದು ಬಂದು ನಮ್ಮ ರೈತರ ಮಕ್ಳ ಹತ್ರ ಕೇಳ್ಕೊಂತ ಇರೋದು. ಸೊ ಏನಂತ ರೀಸನ್ ಗೊತ್ತಿಲ್ಲ, ಪ್ರತಿ ಟೈಮ್ ಕರೆಂಟ್ ಬಂದ ತಕ್ಷಣನೇ ಫ್ಯೂಸ್ ಹೋಗ್ತಾ ಇದೆ. ಲಾಸ್ಟ್ ವೀಕ್ ಮೆಕ್ಯಾನಿಕ್ನ ಕರ್ಕೊಂಬಂದು ತೋರಿಸಿದಾಗ ಫ್ಯೂಸ್ ಎಲ್ಲ ಹಾಳಾಗಿದೆ, ಹೊಸ ಫ್ಯೂಸ್ ತಗೊಂಬಂದು ಹಾಕಿ ಅಂತ ಹೇಳಿದ್ರು. ಸೊ ನಾನು ಹೊಸ ಫ್ಯೂಸ್ನ ತಗೊಂಬಂದು ಕೂಡ ಹಾಕಿದ್ವಿ. ಇವಾಗ ನೋಡಿದ್ರೆ ಅದು ಕರೆಂಟ್ ಬಂದ ತಕ್ಷಣ ಏನಕ್ಕಂತ ಗೊತ್ತಿಲ್ಲ, ಫ್ಯೂಸು ತುಂಬಾ ಸುಟ್ಟೋಗ್ತಾನೆ ಇದೆ. ಮತ್ತೆ ಮೊದಲು ಈ ಒಂದು ವೀಕ್ ಇಂದ ನನ್ಗೆ ಏನ್ ಮಾಡಿದ್ದೆ, ಆಟೋ ಸ್ಟಾರ್ಟು ಹಾಕ್ಬಿಡ್ತಾ ಇದ್ವಿ. ಹಾಕಿದ ತಕ್ಷಣನೇ ಅದು ಫ್ಯೂಸ್ ಹೋಗ್ತಾ ಇತ್ತು ಕರೆಂಟ್ ಬಂದಾಗ. ಅದಕ್ಕೆ ಇದು ಆಟೋ ಸ್ಟಾರ್ಟ್ ಕನೆಕ್ಷನ್ ಕೊಟ್ಟದ್ದು ರಾಂಗ್ ಇರ್ಬೋದು ಅಂತ ಹೇಳ್ಬಿಟ್ಟು ನಾನು ಇದನ್ನ ರಿಮೂವ್ ಮಾಡಿಸಿದ್ದೆ. ಇವಾಗ ಕೂಡ ಅದು ಆನ್ ಮಾಡಲ್ಲ ನಾನು. ಸೊ ನಾವೇ ಬಂದು ಆನ್ ಮಾಡ್ಕೊಂತೀವಿ. ಈಗ ಟೂ ತ್ರೀ ಡೇಸ್ ಕಂಟಿನ್ಯೂಸ್ ಚೆನ್ನಾಗಿ ಇದಾಗಿದೆ, ಮತ್ತೆ ಫ್ಯೂಸ್ ಹೋಗಿದೆ. ಇವಾಗ ಏನಕ್ಕೆ ಅದು ಪದೇ ಪದೇ ಫ್ಯೂಸ್ ಹೋಗ್ತಿದೆ ಅಂದ್ರೆ ಏನ್ ಪ್ರಾಬ್ಲಮ್ ಇರ್ಬೋದು ಅಂತ ನನಗೆ ಕಮೆಂಟ್ ಮಾಡಿ ಪ್ಲೀಸ್.
ಬತ್ತೈತೆ.
ಬರ್ತಾಯ್ತಾ?
ಅವ್ವ ಚೆನ್ನಾಗಿರೋ ಸೀರೆನ ಕೊಟ್ಟೈತೆ.
ಅಯ್ಯೋ, ಇದು ಚೆನ್ನಾಗಿರೋ ಸೀರೆ. ಇವು ಇದ್ರೆ ನಮ್ಮಮ್ಮ ಉಟ್ಕೊಂತಾನೆ ಇರುತ್ತೆ ಯಾವಾಗ್ಲೂ. ಎಷ್ಟು ಸೀರೆ ಇದೆ ನಮ್ಮ ಅಮ್ಮನ ಹತ್ರವ, ಆದ್ರೂ ಈ ಹಳೆ ಸೀರೆಗಳ ತರದವನ್ನೇ ಉಟ್ಟು ಉಟ್ಟು ನನಗೆ ಬೇಜಾರಿಸುತ್ತೆ. ಅದಕ್ಕೆ ನಮ್ಮಮ್ಮ ಇವತ್ತು ತೋಟಕ್ಕೆ ಹೋಗಿದ್ದೆ. ತೋಟದಿಂದ ಬರೋಷ್ಟೊತ್ತಿಗೆ ಸೀರೆಗಳೆಲ್ಲ ಹರ್ಬಿಟ್ಟು ಮ್ಯಾಟ್ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ ನಾನು. ಲಾಸ್ಟ್ ಟೈಮ್ ಹೇಳಿದ್ರು ಮ್ಯಾಟ್ ಮಾಡ್ಕೊಡು ನಾಲ್ಕು ಅಂತೇಳಿ. ಸೀರೆ ಕೊಟ್ರಿ ಅಂದ್ರೆ ಎಂತವ ಅವು ಯೂಸ್ ಮಾಡಕ್ಕೂ ಬರ್ಬಾರ್ದು ಮ್ಯಾಟ್ ಮಾಡಿದ್ರು. ಆ ತರ ಸೀರೆಗಳು ಕೊಟ್ಟಿತ್ತು. ಇದು ಆಕ್ಚುಲಿ ನಮ್ಮಮ್ಮ ಡೈಲಿ ವೇರ್ ಮಾಡೋ ಸೀರೆಗಳೇ. ಎಷ್ಟೋ ಸೀರೆಗಳಿದಾವೆ, ಅದನ್ನ ಚೆನ್ನಾಗಿರೋ ಸ್ಯಾರೀಸ್ ಯೂಸೇ ಮಾಡಲ್ಲ ನಮ್ಮಮ್ಮ. ಅದಕ್ಕೆ ಬರೋಷ್ಟೊತ್ತಿಗೆ ಅರ್ಧ ಇಟ್ಟು ಬಿಟ್ರೆ ಸುಮ್ಮನೆ ಇರುತ್ತೆ, ಏನು ಮಾತಾಡಲ್ಲ ಅವಾಗ. ಇಲ್ಲ ಅಂದ್ರೆ ಕೊಡಲ್ಲ ಈ ಸೀರೆನ ಮ್ಯಾಟ್ ಮಾಡಕ್ಕೆ. ಇದು ಎಷ್ಟು ಸೀರೆ ಇದ್ರು ಎರಡು ಸೀರೆ, ಇನ್ನೊಂದ್ ಎರಡು ಸೀರೆ ಇದಾವೆ. ಅದೆರಡು ಸೀರೆ ಬಿಟ್ರೆ ಯಾವ್ದು ಉಡಲ್ಲ ನಮ್ಮಮ್ಮ. ಡೈಲಿ ತೋಟ ಮನೇಲಿ ಕೆಲಸ ಮಾಡೋದಲ್ವಾ, ಹಂಗಾಗಿ ಬೇರೆ ಸೀರೆಗಳು ಜಾಸ್ತಿ ಉಡಲ್ಲ ಅವರು. ಚೆನ್ನಾಗಿರೋ ಸೀರೆ ಉಟ್ರೆ ಹಸು ಸಗಣಿ ಎತ್ಬೇಕಾದ್ರೆ, ಕಸ ಗುಡಿಸ್ಬೇಕಾದ್ರೆ ಕೊಟ್ಟಿಗೆಲೆಲ್ಲ ಗಲೀಜಾಗ್ತೈತೆ ಸೀರೆಸ್ ಅಂತ ಹೇಳ್ಬಿಟ್ಟು ಯೂಸ್ ಮಾಡೋ ಚೆನ್ನಾಗಿರೋ ಬಟ್ಟೆ ಹಾಕಲ್ಲ. ಬರೀ ಈ ತರ ರಫ್ ಯೂಸ್ ಮಾಡೋ ಒಂದ್ ನಾಲ್ಕು ಸಾರಿ ಮಾಡ್ಕೊಂಡ್ಬಿಟ್ಟು ಡೈಲಿ ಅದನ್ನೇ ವೇರ್ ಮಾಡೋದು ನಮ್ಮಮ್ಮ. ಹಂಗಾಗಿ ನಾನು ಇವತ್ತು ಇದಕ್ಕೊಂದು ಗತಿ ಕಾಣಿಸೋಣ ಅಂತ ಹೇಳ್ಬಿಟ್ಟು ಸೀರೆ ಹಿಡ್ಕೊಂಡು ಕೂತಿದ್ದೀನಿ. ಫೈನಲ್ ಆಗಿ ಮ್ಯಾಟ್ ಎಲ್ಲ ಆದ್ಮೇಲೆ ತೋರಿಸ್ತೀನಿ, ಓಕೆನಾ? ನಮ್ಮಮ್ಮ ಶಾಕ್ ಆಗ್ಬೇಕು ಬಂದು, ಎಲ್ಲ ಕಿತ್ತಾಕಿದ್ದಾಳೆ, ಎಲ್ಲ ಅರ್ಧ ಹಾಕಿದ್ದಾಳೆ ಅಂತೇಳಿ. ಏನ್ ಗೊತ್ತಾ, ಇಲ್ಲಿ ನಮ್ಮ ಹೊಲದ ಹತ್ರವ ಕಡ್ಲೆ ಎಲ್ಲ ಕೀಳ್ತಾ ಇದಾರೆ. ಸೊ ಬೆಳಿಗ್ಗೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆಗೆ ಯಾವಾಗ ಬೇಕಾದ್ರೂ ಬಂದಿರ್ತಾರೆ, ಅದು ಗೊತ್ತಿಲ್ಲ. ಯಾಕೆ ಅಂದ್ರೆ ಬೆಳಗ್ಗೆ ಬೇಗ ಬಂದು ಕಿತ್ರೇನೆ ಅದು ಗುಡ್ಡ ಎಲ್ಲ ಕಡಲೆ ಬುಡ್ಡ ಇರುತ್ತಲ್ಲ, ಅದು ಉದ್ರೋಗಲ್ಲ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಬೇಗ ಬಂದು ಹನ್ನೆರಡು ಗಂಟೆವರೆಗೂ ಕೆಲಸ ಮಾಡ್ತಾರೆ ಅಷ್ಟೇ. ಮಧ್ಯಾಹ್ನ ಬಿಸಿಲು ಮೇಲೆ ಕೆಲಸ ಮಾಡಿದ್ರೆ ಅದು ಎಲ್ಲ ಉದ್ರೋಗುತ್ತೆ ಬುಡ್ಡೆ ಎಲ್ಲ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಬೇಗ ಬಂದಿರ್ತಾರೆ. ಒಂದ್ ಏಳೆಂಟು ಜನ ಇದಾರೆ, ನೋಡೋಣ, ಮಾತಾಡ್ಸೋಣ ಬನ್ನಿ ಇಲ್ಲಿ.
ಮತ್ತೆ ಮೂರು ಮುಕ್ಕಾಲ್ಗೆ ಬಂದಿದ್ದಾ? ಆ
ಈಗ ಒಂದು ಕೆಜಿ ತಿಂದ್ವು.
ಒಂದೊಂದ್ ಕೆಜಿ ತಿಂದ್ರ? ಹಂಗ್ ಸರಿ ಒಂದೊಂದ್ ಕೆಜಿ ತಿಂದಂತದ್ ಏನ್ ತಂದಿದ್ರು? ಅವಲಕ್ಕಿನ ಒಂದೊಂದ್ ಕೆಜಿ ತಿಂದ ಅಜ್ಜಿ ನೀನು? ಅವಲಕ್ಕಿ ಪವಲಕ್ಕಿ ಅಂತ ಒಂದ್ ಕೆಜಿ ತಿಂದ ನೋಡ್. ನೀನ್ ಇವಾಗ್ಲೂ ಏನ್ ಎನರ್ಜಿ ಕೆಲಸ ಮಾಡ್ತಿದ್ಯಾ, ಅವಲಕ್ಕಿ ಪವಲಕ್ಕಿ ಅಂತ ಒಂದ್ ಕೆಜಿ ತಿನ್ಕೊಂಡು. ಏನ್ ಕುಡ್ದೆ? ಹಾ, ಮೂರ್ ಲೀಟರ್ ಮಜ್ಜಿಗೆ ಒಂದ್ ಕೆಜಿ. ನೀನ್ ಗ್ರೇಟ್ ಬಿಡಜ್ಜಿ, ನೀನ್ ಇವಾಗ್ಲೂ ಇಷ್ಟ ಕೆಲಸ ಮಾಡ್ತಿದ್ದಿ. ನಾವ್ ನಿನ್ ಕಾಲಕ್ಕೆ ಇರ್ತೀವ ಇರಲ್ಲ, ಇಲ್ಲ ನಿನ್ ಏಜ್ ಬರೋದ್ಕೆ. ಆ ನೋಡಕ್ ಕಾಣ್ತಾರಲ್ಲ. ಓಹೋ,
ನಾನು ಹುಡುಗರು ನೋಡ್ತಾ ಇವಳು ಯಾವ
<laughs>
ಯಾರು ಹುಡುಗಿಯರ್ ನೋಡಿದ್ರೆ ಕಷ್ಟ. ನಾನು ಇಕ್ಕೊಂಡಿನಿ ಅಂತ.
ಥೋ ಕರ್ಮ. ಹಸೆ ಕಾಯಿದ್ರೆ ಕೊಡ್ರಿ ಒಂದ್ ಎರಡ್ ಗಿಡವ. ಇದ್ರಲ್ಲೂ ಎಲ್ಲ ಒಣಗಿದಾವ. ಹಾ, ಓನರ್ ಇಲ್ಲೇ ಇದಾರೆ, ನಾನು ಓನರ್ ನೋಡೇ ಇಲ್ಲ, ನೋಡ್ಲಿಲ್ಲ ನಾನು. ಅವ್ರನ್ನೇ ಮಾತಾಡ್ಸಿದ್ನಲ್ಲ. ತೋ ನಾನು ಎಷ್ಟೋ ಸಲ ನೋಡು ತೋ ತೆಗಿ ಏನ್ ಕೇಳೋದಂತ ಹಂಗೆ ಹೋಗ್ತಿದ್ದೆ. ಹೊಲದಲ್ಲಿ ತುಂಬಾ ಬಿಸಿಲಲ್ಲಿ ಚೆನ್ನಾಗಿ ಕೆಲಸ ಮಾಡ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಮುಖ ಸ್ವಲ್ಪ ನೀರ್ ಹಾಕೊಂಡು ಚೆನ್ನಾಗಿ ಹೊಟ್ಟೆ ತುಂಬಾ ನೀರ್ ಕುಡ್ಬಿಟ್ಟು ಮರದ ನೆರಳಲ್ಲಿ ಕುತ್ಕೊಂಡ್ರೆ ಆ ಗಾಳಿ ಬರ್ತಾ ಇರುತ್ತಲ್ಲ, ಯಾ ಎಸಿಗಿಂತ ಕಡಿಮೆ ಇಲ್ಲ ಇಲ್ಲಿ. ನೆರಳು ಗಾಳಿ ಎಲ್ಲ ಚೆನ್ನಾಗಿರುತ್ತೆ. ಈ ಅನುಭವ ನಿಮ್ಗೂ ಆಗಿದ್ರೆ ಕಮೆಂಟ್ ಮಾಡಿ ನೋಡೋಣ. ನೋಡಿ, ಅಲ್ಲಿಂದ ಇಲ್ಲೆಲ್ಲ ಫುಲ್ ಜಮೀನ್ ಫುಲ್ ತಂತಿ ಕಂಬ ಸರೌಂಡಿಂಗ್ ಹೋಗಿ ಅಲ್ಲೆಲ್ಲ ಎಂಡಿಂಗ್ ಇಂದ ಫುಲ್ ಎಲ್ಲ ಹಾಕಿದೀವಿ. ಬಟ್ ಈ ಕಡೆ ಸ್ವಲ್ಪ ಹಾಕಿರ್ಲಿಲ್ಲ. ಹಂಗಾಗಿ ನಮ್ಮ ಮನೆಯವರಿಲ್ಲಿ ಸಾಧನೆ ಮಾಡ್ತವ್ರೆ. ಮುಳ್ಳೆಲ್ಲ ಕಡ್ದ್ಬಿಟ್ಟು ಇಲ್ಲಿ ಹಾಕ್ಸಿದ್ರು ಈ ಕಡೆ. ಆ ಬೇಸಿಗೆ ಬಂತು, ಸೊ ದನ ಕರುಗಳೆಲ್ಲ ಓಡಾಡ್ತವೆ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಇಲ್ಲಿಗೆ ಮುಳ್ಳೆಲ್ಲ ಎಳ್ಸಿದ್ರು. ಇವಾಗ ಅದೇ ಮುಳ್ಳನ್ನ ತೆಗೆದ್ಬಿಟ್ಟು ಸೈಡಿಗೆ ಆ ಕಡೆ ಎಳಿತಾ ಇದಾರೆ. ಈ ಜಮೀನ್ ಒಳಗೆ, ಇದೆಲ್ಲ ಜಮೀನ್ ನಮ್ದು, ಜಮೀನ್ ಒಳಗಡೆ ದನ ಕರುಗಳೆಲ್ಲ ಹೋಗ್ಬಾರ್ದು ಅಂತ. ಬೇಸಿಗೆ ಸ್ಟಾರ್ಟ್ ಆಯ್ತು ಅಂದ್ರೆ ದನ ಕರುಗಳು ಜಾಸ್ತಿ ಓಡಾಡ್ತಿರ್ತವೆ. ಆಲ್ರೆಡಿ ದಾರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ನಮ್ಮ ಮನೆಯವ್ರು ಬಂದ್ ನೋಡಿ ಇಲ್ಲಿ ಏನ್ ಸಾಧನೆ ಮಾಡ್ತಾ.